ಹಿಂಗೆ ಹಾಕೊಳ್ಳಿ. ಆಮೇಲೆ ವಿನು, ನಿನ್ನ ಮುಖ ಎಲ್ಲ ನೋಡೋರೆ. ಆ್ಯಕ್ಚುಲಿ ನಂಗೆ ಮೆಹಂದಿ ಫಸ್ಟ್ ಆಗ್ತಿದೆ ಸಖತ್ತಾಗಿ, ಬಟ್ ಇವಾಗ ಹಾಕಕ್ಕೆ ಬರಲ್ಲ.
ಕಣ್ ಕಿತ್ತಾಕ್ಬಿಡ್ತೀನಿ.
Hello, welcome back to my YouTube channel. ನಾನಿವತ್ತು ನಮ್ಮ ಮನೇಲಿದ್ದೀನಿ, ಊರಲ್ಲಿದ್ದೀನಿ. ಸೊ ಮದುವೆ ಸಾರಿ ಮದುವೆ ಪ್ರಿಪ್ರೇಷನ್ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಐತೆ. ಚಪ್ರದ್ದು ಇವತ್ತು ವಿಡಿಯೋ ಮಾಡಬೇಕು. ಹಾಂ, ಇನ್ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲ ಮಾಡಿ. ನಾ ಆ್ಯಕ್ಚುಲಿ ನಿನ್ನೆ ನೈಟ್ ನಾನು ಮೆಹಂದಿ ಹಾಕ್ಸ್ಕೊಂಡೆ, ಅದನ್ನ ವ್ಲಾಗ್ ಮಾಡೋಣ ಅಂದ್ಕೊಂಡೆ, ಬಟ್ ಮರ್ತೋಯ್ತು. ಸೊ ಅದಕ್ಕೆ ಇವಾಗ ಮೆಹಂದಿ ಹೇಗೆ ಹಾಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಸಿಂಪಲ್ ಇತ್ತು, ಪುಲಾವರ್ ಹಾಕೊಂಡಿದ್ದೀನಿ. ತಾಯಿ ಮಾಡಿ ಡಿಂಪಿ.
ಎಲ್ಲರೂ ಅದೇ ತುರ್ತಾನೆ, ಕೂತ್ಕೋ ಸುಮ್ಮನೆ.
ಹಸಿ ಸಿ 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 ಸುಮ್ನೀರ್ ಮಮ್ಮಿ.
ಮಮ್ಮಿ, ಇದೇ ಇದು ಯಾರ ಹೆಸರು ಓದು, ಕಣ್ ಕಾಣೋದಿಲ್ಲ
ಏನಿದು? ಯಾರವ ಇವರು?
ನೋಡೆ.
ಯಾರು ನಿನ್ ನಿನ್ನ ಹೆಸ್ರ ಇದು?
ನನ್ನ ಹೆಸರು ನಾಗರತ್ನ ಹೆಸರು ನೋಡು, ನೋಡೇ ದೀಪ.
ಅವ್ವ, ನಮಗ್ ಗೊತ್ತಾಗೋದಿಲ್ಲ ಕಣವ, ಓದವ.
ಅವಳ ಹೆಸರು ನಾಗರತ್ನ ನಮ್ಮ.
ವಿನಿ, ಹಾಯ್ ಮಾಡೆ ವಿನಿ. ಏ ವಿನು, ಚೆನ್ನಾಗಿ ಕಾಣಿಸ್ತಿದ್ಯಾ ಕಣ, ಹಾಯ್ ಮಾಡು.
ಸುಮ್ಮನೆ ಇರೆ ನೀನೊಬ್ಳು.
ಹಾಯ್ ಮಾಡು ಗೊಂಬೆ. ಏ ಹಾಯ್ ಮಾಡೆ ವಿನು, ಎಲ್ಲ ಹಾಯ್ ಮಾಡು ಬೇಗ.
ಅತ್ತೆ, ಇದು ಕೋಸು ಮತ್ತೆ ಕ್ಯಾಪ್ಸಿಕಮ್.
ಏನು?
ಮಮ್ಮಿ,
ಅವು ಈ ಆಲೂಗಡ್ಡೆ ಒಂದು ಹತ್ತಲ್ಲಿ ಮಡ್ಬಿಡ ಬೇಕು, ಇಲ್ಲಿ ಮಡ್ಬಿಡು ಬೇಕು.
ಏ ಮಮ್ಮಿ, ಏ ಮಮ್ಮಿ, ಅಯ್ಯೋ ಹಾಯ್ ಮಾಡು.
ಏ ಬಾಯ್ ಮಾಡ ಸುಮ್ಮನೆ ಬೈ,
ಏ ಇಲ್ಲಿಗೆ ಹಾಯ್ ಮಾಡು ವಿಡಿಯೋಗೆ.
ಸುಮ್ಮನೆ ಬೇಡ ಸಂಭವಿ, ಕಣ್ ಕಿತ್ತಾಕ್ಬಿಡ್ತೀನಿ. ತಗೋಬಾರ ಇಲ್ಲಿ ಅಲ್ಲಿ
ಇದು ಏನು ನಮ್ಗಂತೂ ಒಂದು ಗೊತ್ತಾಯ್ತಾ ಇಲ್ಲ, ತಡಿ ನೋಡ್ಬಿಟ್ಟು ಮಾಡ್ತೀವಿ.
ನಿಂತಿದೆಯಾ ಅಲ್ಲದೆ
ನಮ್ಮ ಮಮ್ಮಿ ಸಣ್ಣ ಆಗ್ಬಿಟ್ಟವಳೆ ಅಲ್ವೇ, ಕಣ್ಣೆಲ್ಲ ಒಳಗಡೆ ಹೋಗ್ಬಿಟ್ಟೈತೆ.
ಕಣ್ಣು
ಏನವ್ವ ನಿಂಗಿಲ್ಲಿ?
ಹ್ಞೂ
ನಾಳಿಗ್ ತನಕ ಬೇಕು, ಇವೆಲ್ಲ ವೇಸ್ಟ್ ಮಾಡಬೇಡ, ಫ್ರಿಜ್ಜಲ್ಲಿ ಇರ್ಲಿ.
ಏನ್ ಹೇಳು?
ಯಾರೋ ತಗೋಕು ತಮ್ಮ ಅಂಡಕ್ಕೆ ಮಡಗು ಬೇಗ ಇರಬೇಕು ನಾಳೆಗೆ ಅರ್ಶಿನ ಕುಂಕುಮ ಬೇಕಲ್ಲ ಅಲ್ಲಿಗೆ ನೆರವಿಗೆ.
ಯಾರು? ಅಯ್ಯೋ, ನಮ್ಮ ಮಮ್ಮಿ ಯಾರಿಗೂ ಕೊಡೋದಿಲ್ಲ ಬಿಡು.
ಹ್ಞೂ
ಬಿಡಿಯುವ, ಹ್ಞೂ ಬಿಡಿಯುವ ಬಿಡ್ರಿ, ಮುಟ್ಬೇಡಿ ಅದನ್ನ ಯಾರು. ಗೈಸ್, ಧರ್ಮಸ್ಥಳ ಚೀಟಿಂದ ಮಮ್ಮಿನೇ ಅಧ್ಯಕ್ಷೆ.
ತೋರ್ಸು ಅದನ್ನೇ, ಯಾವಾಗ ಅದೊಂದೇ ತೋರಿಸ್ತಿದ್ಯಲ್ಲ ಮಮ್ಮಿ, ಬೇರೆ ತೋರ್ಸು.
ಇದು ಡಿ ಎಸ್ ಎಸ್ ಇದು ಧರ್ಮಸ್ಥಳದ್ದು.
ಹ್ಞೂ, ಇನ್ನು ನಾನು ಎಷ್ಟು ದುಡ್ಡು ಕಟ್ಟಬೇಕು ತೋರ್ಸು. ಅಯ್ಯೋ ನಮ್ಮ ಮಮ್ಮಿ ಯಾಮಾರಿಸ್ತಾಳೆ ನನ್ನ.
ಹ್ಞೂ, ಯಾಮಸ್ತಾರೆ ನಿನಗೆ.
ಇಲ್ಲ ಮತ್ತೆ
ಇರು ಇರು, ಇನ್ನೂ ಎಷ್ಟು ವರ್ಷ ಅಂತ ಇಲ್ಲಿ ಡೇಟು.
ಎಷ್ಟು ವರ್ಷ?
ಈಗ ಎಷ್ಟು ವರ್ಷ?
ಬರೀ ಎರಡು ಸಾವಿರದ ಮುನ್ನೂರ ಐವತ್ತು ಅಷ್ಟೇ ತೀರೋದ್ರೆ.
ಹಾಂ, ನಾಲ್ಕು ವರ್ಷ ಆಗದೆ. ನಾಲ್ಕು ವರ್ಷ ಎರಡು ಸಾವಿರದ ಮುನ್ನೂರೈವತ್ತಲ್ಲ ರತ್ನಿದು ಕಟ್ತಾವ್ರಲ್ಲ, ಎರಡು ಸಾವಿರದ ಐನೂರು ಕಟ್ಟಬೇಕು ಇನ್ನೊಂದು ಎಷ್ಟು ತಿಂಗಳು ಹೋದರೆ, ಎಷ್ಟು ತಿಂಗಳು ಇನ್ನು ಹದಿನೈದು ಕಂತು ಅವ್ರು ತೀರೋದ್ರೆ ಎಂಟು ತಿಂತು ಎರಡು ಎರಡೂವರೆ ಸಾವಿರ ಹದಿನೈದು ದಿನ ಕಟ್ಟಬೇಕು.
ನಡಿ ಕೊಡ್ತೀನಿ ಮುನ್ನೂರು ಹದಿನೈದಲ್ಲ, ಇನ್ನು ಹದಿನಾಲ್ಕು ಕಣ, ಹದ್ ಹದಿಮೂರು ತೆಗಿ ಆಯ್ತು ಒಂಚೂರು ನೋಡು.
ಅಲ್ಲಿಗೆ ಹದಿನೈದು ದಿವಸಕ್ಕೆ ನಾತರಣ ಇರ್ತಾವೆ, ಸಾವಿರದ ಏಳ್ನೂರ ಎಂಬತ್ತು ಕಟ್ಟಬೇಕು. ಆಮೇಲೆ ನೀನು
ಬೊಂಬೆ ಆಯ್ ಮಾಡೆ.
ಈ ಥರ ತೆಗಿ
ಮದ್ವೆಗೆಲ್ಲ ಬಟ್ಟೆ ರೆಡಿ ಮಾಡ್ಕೊಂಡ?
ಕೆಳಗೆ.
ಇಲ್ಲ ಹಾಗೆ.
ಯಾಕೆ?
ಈಗ ಅಸಕಪ್ಪ,
ಈ ಕೊಟ್ಟದ ಅಪ್ಪ ಅಮೌಂಟ್ ಹಣ್ಣು ಏಳು.
ಹಾಂ,
ಈಗ ವಿನಿ ಮಮ್ಮಿಗೆ ಅಪ್ಪ ಕೊಟ್ಟಿರೋದು ಗೊತ್ತಿಲ್ಲ
ಎಷ್ಟು?
ನಮ್ಮಮ್ಮಿಗೇನು, ನಿಮ್ಮ ಮಮ್ಮಿಗೆ ಹೇಳ್ಬೇಡ. ನಮ್ಮ ಮಮ್ಮಿ ಕೊಟ್ಟದೇನು ನಮಗೆ, ನಮ್ಮ ಮಮ್ಮಿಗೇನು?
ಅಂದಿದ್ದೆ ಹಂಗೆ.
ಇನ್ನಿ ಮಮ್ಮಿ ಏನಲ್ಲ, ರಾಣಿ ಮಮ್ಮಿ ಏನು?
ವಿನಿ ಮಮ್ಮಿಗೆ ಅಸಕಪ್ಪ ಅಂದಿದ್ದೆ, ವಿನಿ ಮಮ್ಮಿ ವಿನಿ ಮಮ್ಮಿ ಕೈ ಕೊಟ್ಟವನಿ ಅಂತ.
ಇನ್ನಿ ಮಮ್ಮಿ ಕೈ ಕೊಟ್ಟದೆ, ರಾಣಿ ಮಮ್ಮಿ ಕೈ ಕೊಟ್ಟದೆ.
ಹೋಲಿ ಬಿಡವ. ಹ್ಮ್ ಡಿಂಪಿ ಇವತ್ತು ಡಿಂಪಿ ಇದು ಇಡೀ ಸ್ಕೂಲ್ಗೆ ಫಸ್ಟ್ ರ್ಯಾಂಕ್ ಬಂದವಳೆ ಅಲ್ವೇನೆ?
ಏನು ಎಂತಂಗಕ್ಕ ಏ ನಾಲ್ಕು ಬಂದಾಳಲ್ವಲ್ಲ,
ಫಸ್ಟ್ ಇವಳೇನೆ, ಏನೋ ಗೊತ್ತು, ಫಸ್ಟ್ ರ್ಯಾಂಕ್ ಇವಳೇನೆ ಇಡೀ
ಫಸ್ಟ್ ರ್ಯಾಂಕನು.
ಅಮೃತನಿಗೆ ಬಂದಾಗದೆ ತಿರುಬ.
ಸ್ಕೂಲ್ಗೇನೆ. ಯಾರಿಗೆ ಎಲ್ಲ ಮದುವೆ ನೋಡಿ, ಚಪ್ರಕ್ಕೆ ಅಂತ ಎಲ್ಲ ಹೂವು ತಂದಿದ್ದೀವಿ. ಇದು ಮಿಕ್ಸು, ಇದು ಫುಲ್ಲು, ಇದು ತೋರಿಸಿ
ಹ್ಞೂ ಇನ್ಯಾರು?
ನೋಡಿ ಫುಲ್. ಇದೊಂದು ಹತ್ತು ಮಾರು ತಂದಿದ್ದೀನಿ ಫುಲ್ ಚೆಂಡು ಹೂವು. ಅದಾದಮೇಲೆ ಇದು ಚೆಂಡು ಹೂವು ಮಿಕ್ಸ್ ಆಗಿರೋದು, ಮತ್ತು ಈ ಎರಡು ಮಿಕ್ಸ್ ಮಾಡಿ ಇದೊಂದು ನಾಲ್ಕು ಮಾರು ತಂದಿದ್ದೀನಿ. ಎಲ್ಲ ರೆಡಿ ಆಗ್ತೈತೆ. ಪ್ರತಿಯೊಂದು ವಿಡಿಯೋ ಮಾಡ್ತೀನಿ. ಓಕೆ, ಇವಾಗ ನಾನು ಮೆಹಂದಿ ಬಿಡ್ತೇನೆ. ನಂದು ಆಲ್ರೆಡಿ ಮೆಹಂದಿ ಆಗಿದೆ ಅಲ್ವಾ ಫುಲ್ಲು. ಸೊ ನೋಡಿ, ಇವನು ಹುಡುಗ, ಇವನು ಹುಡುಗಿ ಅಲ್ಲ, ಅಪ್ಪು. ಅಪ್ಪು ನಿನ್ನ ಹೆಸ್ರೇನು?
ಅಪ್ಪು.
ನೀನು ಫುಲ್ ಹೆಸ್ರೇಳು, ಅಲ್ಲೇಳು.
ವಿದ್ಯಾಸಾಗರ್. ವಿದ್ಯಾಸಾಗರ್.
ಇವನು ಹುಡುಗ, ಆದರೂ ಮೆಹಂದಿ ಹಾಕ್ಸ್ಕೊಬೇಕಂತ ಬಂದವನು. ಇವಳು ಡಿಬ್ಬಿ, ಇವಳು ಗೊಂಬೆ. ಸೊ ಇವಾಗ ಫಸ್ಟು ನಾವು ಯಾರಿಗೆ ಹಾಕೋದು ಮೆಹಂದಿ ಫಸ್ಟು? ಹ್ಞೂ, ಡಿಬ್ಬಿಗೆ ಹಾಕೋಣ. ಆ್ಯಕ್ಚುಲಿ ನಂಗೆ ಮೆಹಂದಿ ಫಸ್ಟ್ ಆಗ್ತಿದೆ ಸಖತ್ತಾಗಿ, ಬಟ್ ಇವಾಗ ಹಾಕಕ್ಕೆ ಬರಲ್ಲ. ಬಟ್ ಹಿಂಗೆ ಹಾಕ್ತೀನಿ ಅಂತ ನೋಡಿ ಬನ್ನಿ. ಇಲ್ವಾ ವಾ
ಹಲೋ ಅಕ್ಕ, ಏನ್ ಮಾಡ್ತಾ ಇದ್ದೀಯ? ನಾನು ಸುನಂದ.
ಎಲ್ಲ ಮದ್ವೆಲಿ ಬ್ಯುಸಿ. ಹ್ಞೂ ಇಲ್ವಾ?
ಹ್ಞೂ, ಮಾತ್ರೆ ನುಂಗುತ್ತಿಲ್ವೇ? ಹ್ಞೂ, ಬೆಳಿಗ್ಗೆ ಒತ್ತತ್ತಿ ಎಂಟು ಗಂಟೆಗೆ.
ಸಿಂಪಲಾಗಿ ಎಲ್ರಿಗೂ ಹಾಕೋದು ನಾನು.
ಯಾಕಕ್ಕ?
ಅಯ್ಯೋ ಡಿಬ್ಬಿ ಚೆನ್ನಾಗಿಲ್ಲ ಅಂದರೆ ಬೈಕ ಬಿಡ. ಯಾಕೆಂದರೆ ನಾನೇನು ಮೇ ಮೆಹಂದಿ ಆರ್ಟಿಸ್ಟ್ ಅಲ್ಲ, ಹೆಂಗೆ ಬರುತ್ತೆ ಹಂಗೆ ಹಾಕ್ತೀನಿ. ನೀನು ಹಿಂಗೆ ಕೂತ್ಕೊಂಡ್ರೆ ನಾನು ಹೆಂಗೆ ಹಾಕೋದು? ಹಿಂಗೆ ಹಿಡ್ಕೊ. ಗೈಸ್ ಕಾಣಿಸ್ತೈತಾ? ಹತ್ರಕ್ಕೆ ತೋರ್ಸು ಕೂಗೆ. ಅವನು ಹೊಂಟೆನೇ ಹೋದ. ನಾನು ಬಿಡೋದು ನೋಡಿ ಮೆಹಂದಿನ.
ಹಾಂ ಸರಿ ಅಕ್ಕ, ಆಯ್ತು, ಇನ್ನೇನಿಲ್ಲ.
ಯಾರು?
ಹ್ಞೂ, ಆರು ನಾಲ್ಕಕ್ಕೆ ಬರ್ದಿದ್ದು.
ಹ್ಞೂ ನೋಡು, ಈಗ ಆಫ್ ಮಾಡು, ಫುಲ್ ಬಿಟ್ಟಾದ್ಮೇಲೆ ತೋರ್ಸೋಣ. ನಾನು ಟೋಟಲಿ ನಾಲ್ಕು ಜನದ ಮೆಹಂದಿ ಹಚ್ಚಿದ್ದೀನಿ, ಇಬ್ಬರು ಹೊರ್ಟೋಗೋರೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ತೋರಿಸು ಫಸ್ಟ್. ನಿಜ ನಂಗೆ ಅಭ್ಯಾಸ ಇಲ್ಲ ಗೈಸ್, ಹೆಂಗೆ ಹೆಂಗೆ ಹೆಂಗೋ ಬಿಟ್ಟಿದ್ದೀನಿ ಆಯಿತಾ. ನಾನು ಹೇಳ್ದೆ ಫಸ್ಟೇ ಚೆನ್ನಾಗಿ ಬಿಡಲ್ಲ ಅಂತ ಹೇಳಿ, ಆದ್ರೂ ಪಾಪ ಏನಾಗಲ್ಲ. ನಿಂಗೆ ಇಷ್ಟ ಆಯ್ತಾ ಅಮ್ಮು? ನಿಜ ಹೇಳು ಗೊಂಬೆ, ಅಲ್ಲಿ ಹೇಳು,
ನಿಜವಾಗ್ಲು ನಿಜವಾಗ್ಲೂ ಇಷ್ಟ ಆಯ್ತು.
ನಿನಗಿಷ್ಟ ಆಯ್ತಾ ಮಗನೇ? ಏನು ಇಷ್ಟ ಆಯಿತು? ಮೆಹಂದಿ. ಇನ್ನೂ ಬೇಜಾನ್ ಜನ ಬಿಡಬೇಕು, ನಮ್ಮ ಅಮ್ಮಂಗೆ, ನಮ್ಮ ಅತ್ತೆಗೆ, ನಮ್ಮ ದೊಡ್ಡಮ್ಮಂಗೆ, ನಮ್ಮ ವಿನುಗೆ, ಇವ್ರಕ್ಕಂಗೆ, ಅಮ್ಮುಗೆ. ಯವ್ವಾ ಅಲ್ಲೇ ನಿದ್ದೆ ಬರ್ತೈತೆ. ಇನ್ನೂ ಚಪ್ರಕ್ಕೆಲ್ಲ ಹೂವು ಬಿಡಲಿಲ್ಲ, ಏನೂ ಇಲ್ಲ ಅಲ್ವಾ, ಇಷ್ಟೇ. ಸೊ ಚಪ್ರಕ್ಕೆ ಹೂವು ಹಾಕ್ಬೇಕಾದ್ರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್. ಈ ಒಂದು ಕ್ರಾಕ್ಸ್ ಸ್ಲಿಪ್ಪರ್ನ ನಾನು ಊರಲ್ಲೇ ಬಿಟ್ಟಿದ್ದೀನಿ ಹಾಕೊಳ್ಳೋಕ್ಕೆ ಅಂತ ಹೇಳಿ. ಚೆನ್ನಾಗಿದೆಯಾ ಇದು? ಜಸ್ಟು ಟೂ ತೌಸಂಡ್ ಅನ್ಸುತ್ತೆ ಅಷ್ಟೇ. ಸೊ ಫಸ್ಟು ಹಿಂಗೈತೆ ಚಪ್ರ ನೋಡಿ, ಚಪ್ರ ಹಿಂಗೈತೆ. ಅದನ್ನೇ ಹೆಂಗೆ ಮಾಡ್ತೀವಿ ಅಂತ ನಿಮಗೆ ಹೇಳ್ತೀನಿ. ಓಕೆ, ಹೆಂಗೆ ರೆಡಿ ಮಾಡ್ತೀವಿ ಅಂತ. ಎರಡು ನಮ್ಮದೇ ಗಾಡಿ, ಒಂದು ಡಿಸ್ಕವರ್, ಒಂದು ಬುಲೆಟ್, ಗೌಡ್ರು ಬುಲೆಟ್, ಮಂಡ್ಯದ ಗೌಡ್ರು ಬುಲೆಟ್. ನಮ್ಮ ಮನೆ ನೋಡಿ ಚೆನ್ನಾಗಿ ಕಾಣಿಸ್ತದೆ. ನಮ್ಮ ಮಮ್ಮಿ ಏನೇನೋ ಮಾಡ್ತೈತೆ ಕೆಲಸ ಅಲ್ಲಿ. ಮಮ್ಮಿ ನೋಡಿ. ಸೊ ಗೈಸ್, ಫೈನಲಿ ಇವಾಗ ನಾವು ಚಪ್ರಕ್ಕೆ ರೆಡಿಯಾಗಿರೋ ಚಪ್ರಕ್ಕೆ ಹೂವೆಲ್ಲ ಹಾಕಬೇಕು ಅಂತ ಡಿಸೈಡ್ ಮಾಡಿ ಹೂ ತಗೊಂಡು ಹೋಗ್ತಾ ಇದ್ದೀವಿ. ಸೊ ಫಸ್ಟು ಏನಿದೆ ಅಲ್ಲ, ಇದೊಂದು ಎಷ್ಟು ಎಂಟು ಮಾರೋ ಹತ್ತು ಮಾರೋ ಇದೆ ಅನ್ಸುತ್ತೆ. ಇದನ್ನು ಫಸ್ಟು ನಾನು ಇದ್ರ ಮೇಲೆ ಹಾಕೊಂಡ್ಬಿಡ್ತೀನಿ. ಫಸ್ಟು ಹೂ ತುದಿದೆಯಲ್ಲ, ಅದನ್ನು ಮಾತ್ರ ಇಲ್ಲಿ ಹಾಕ್ಕೊತೀನಿ. ಅವಾಗಿನ ಕಾಮಿಡಿ ಇಲ್ಲಿ, ಅದಕ್ಕೆ ನಾನು ಮೆನ್ಷನ್ ಮಾಡಿದೆ ಹೂವಿನ ತುದಿ ಅಂತ. ಅಲ್ಲೋಡಿ, ಅಲ್ಲೇ ಅವಳೆ ಅವಳೆ ಹೆಂಗ್ ನಗ್ತಾವಳೆ. ತೋರ್ಸು ತೋರ್ಸು ಅವಳನ್ನ. ಏಯ್ ಯೂಶ್, ತೋರ್ಸು ಅವಳ ಬೇಗ. ನಗ್ತಿರೋಳು ಯಾರೋ ಗೊತ್ತಾ? ಈ ವಿನು, ನಿನ್ ಮುಖ ಎಲ್ಲ ನೋಡೋರೆ. ಅಪ್ಪು, ನಿಮ್ಮ ಮಮ್ಮಿ ಏನಕ್ಕೆ ನಗ್ತಿತ್ತು?
ಹೂವು ಕಟ್ಟೋಕೆ.
ಹೂ ಕಟ್ಟೋಕೆ ಅಂತ. ಸರಿ ಆಯ್ತು, ಬನ್ನಿ ಬರೋ. ಎಲ್ಲಿಂದ ಸ್ಟಾರ್ಟ್ ಮಾಡ್ಬಿಡೋಣ. ಫಸ್ಟು ಈ ತುದಿ ಇದೆಯಲ್ಲ, ಅಯ್ಯೋ ಹೂನೇ ಕಳ್ಕೊಂಬಿಡ್ತಲ್ಲ. ಒಂದು ನಿಮಿಷ ಇರಿ, ಇದು ಹೂ ಪೋಣಿಸ್ಕೊಂಡು ಸ್ಟಾರ್ಟ್ ಮಾಡ್ತೀನಿ. ಗೊತ್ತಾ, ಹತ್ರ ಬಾಯಿ ತುದಿ ಇದೆಯಲ್ಲ, ಫಸ್ಟ್ ಈ ತುದಿಗೆ ಏನು ಮಾಡಬೇಕಂದ್ರೆ ಹೂ ಪೋಣ್ ಎಷ್ಟು ಈಸಿಗೆ ಮಾಡ್ಬೋದು ಗೊತ್ತಾ? ಇಲ್ಲಿ ಕಟ್ಕೊಬೇಕು ಹಿಂಗೆ, ಅರ್ಥ ಆಯ್ತಾ? ಟೈಟಾಗಿ ಕಟ್ಕೊಬೇಕು. ತಡಿ ತೋರಿಸ್ತೀನಿ. ಈ ಗರಿಗಳೆಲ್ಲ ಹಿಂಸ. ವಿನು ಲೈ, ಕೊಬ್ಬರಿ ತುರ್ಕೊಳೆ, ಟೈಮ್ ಆಗುತ್ತೆ. ಅಯ್ಯೋ ಮುಂದಿದ್ದು ಒಂಚೂರು ಕಟ್ಕೊಡು. ಗೈಸ್ ನೋಡಿ, ಇಲ್ಲಿ ಕಟ್ಟಾಯಿತು. ಲಾಸ್ಟ್ ಇನ್ನೊಂದು ಹಾಕ್ಬಿಡ್ತೀನಿ ಗಂಟು, ಟೈಟಾಗಿ ಕೂರ್ಲಿ ಅಂತ. ಸೊ ಈಗ ಏನು ಮಾಡ್ಬೇಕು ಗೊತ್ತಾ, ಈ ಹೂ ಇರುತ್ತಲ್ಲ, ಇದನ್ನ ಹಿಂಗೆ ಹಾಕೊಬೇಕು ಹಿಂಗೆ, ಅರ್ಥ ಆಯ್ತಾ? ಫಸ್ಟು ಸ್ಟಾರ್ಟಿಂಗ್ ಹಿಂಗೆ ಹಾಕ್ಕೊಳ್ಳಿ, ಆಮೇಲೆ ಲೆವೆಲಾಗಿ ನೋಡ್ಕೊಳ್ಳೋಣ. ನಾವು ಒಂದು ಕಡೆಗೆ ನಾಲ್ಕು ನಾಲ್ಕು ಇದು ಮಾಡ್ತಾಯಿದ್ದೀವಿ ಹಿಂಗೆ, ಇಲ್ಲಿ ಮಾಡಿದ್ದೀವಲ್ಲ ಹಂಗೆ. ಸೊ ನೆಕ್ಸ್ಟು ಈ ಥರ ಹಿಂಗೆ ಮಾಡ್ಕೊಳ್ಳಿ. ಹಿಂಗೆ ಮಾಡ್ಕೊಂಡಾದ್ಮೇಲೆ ಹ್ಞೂ ಹಿಂಗೆ ಮಾಡಿಕೊಂಡು ಈ ಕಡೆ ತುದಿ ಇರುತ್ತಲ್ಲ ಇಲ್ಲಿ ಕಟ್ ಮಾಡಿಕೊಂಡು ಅದನ್ನು ನೀಟಾಗಿ ಕಟ್ಟಿ ಮೇಲಕ್ಕೆ ಹಾಕಿ ಕಟ್ಟಬೇಕಾದ್ರೆ ತೋರಿಸ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಓಕೆ ನೋಡಿ, ಫೈನಲಿ ಈ ಥರ ಹೂವನ್ನ ಹಾಕ್ಕೊಂಡಿದ್ದೀವಿ ನಾವು. ನೋಡಿ ಪಾ, ಕಷ್ಟಪ್ಪ ಇಷ್ಟೊತ್ತಲ್ಲೆಲ್ಲ ಹಾಕೋದು, ಹೆಂಗೋ ಇರಲಿ ಅಂತ ಹಾಕಿದ್ದೀನಿ. ಅಯ್ಯೋ, ಬೆಳಿಗ್ಗೆ ಫುಲ್ ತೋರಿಸ್ತೀನಿ ಗೈಸ್. ಗೈಸ್, ಇವಾಗ ಚಪ್ರದ ಪೂಜೆ ಎಲ್ಲ ಆಯ್ತಾಯ್ತಾ. ಪೂಜೆ ಆಗಿ ಚಪ್ರಕ್ಕೆಲ್ಲ ಹೂವು ಹಾಕಿ ಎಲ್ಲ ಮುಗೀತು. ಸೊ ಗೈಸ್, ಟೈಮು ಹನ್ನೆರಡು ಕಾಲು.
ಹಾಂ, ನಾವು ಬಿಟ್ಬಿಡು, ಏನು ಅರ್ಧ ಗಂಟೆ ಬಿಟ್ಬಿಡು. ಬೆಳಗ್ಗೆ ನಿದ್ದೆ ಮಾಡೋದು ನಾವು ನೀ ಏನು ಏನು
ಎಲ್ರಿಗೂ ಮೆಹಂದಿ ಬಿಟ್ಟು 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 ಕೆಲಸ ಮಾಡಿ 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 ನೋಡಿ ವಿನ್ನಿ ಇನ್ನೂ ಕೆಲಸ ಮಾಡ್ತಾವಳು ಪಾಪ. ಕಸ ಎಲ್ಲ ತೆಗೆದು ರಂಗೋಲಿ ಹಾಕ್ಬೇಕೀಗ ಅವಳು.
ಇದು ಆಯ್ತು ಇದು
ಇಷ್ಟೇ ಅಲ್ಲ, ಹನ್ನೆರಡು ಕಾಲಿಗೆ ಮಲ್ಕತಿಲ್ಲ ನಾನು. ಈಗ ಮತ್ತೆ ಎಲ್ಲರಿಗೂ ಮೆಹಂದಿ ಹಾಕ್ಬೇಕು. ವಿನು ಫೋನ್ ಮಾಡು.
ಇದೇ ಹೆಂಗಂದ್ರೆ
ಈಗ ಮತ್ತೆ ನಮ್ಮ ಅಮ್ಮಂಗೆ, ನಮ್ಮ ಅತ್ತೆಗೆ, ಇಬ್ಬರು ಅತ್ತೆದಿರ್ಗೆ, ದೊಡ್ಡಮ್ಮಂಗೆ ಎಲ್ರಿಗೂ ಮೆಹಂದಿ ಹಾಕ್ಬೇಕು.
ನಾವು
ಹಾಕ್ಬಿಟ್ಟು ಮಲ್ಕೊತೀನಿ. ಅದೆಲ್ಲ ವ್ಲಾಗ್ ಮಾಡೋಕ್ಕಾಗಲ್ಲ. ಸೊ ಇದು ಇವತ್ತಿನ ವ್ಲಾಗ್.
ಹತ್ತು ಗಂಟೆ ಹತ್ತು ಗಂಟೆ ನಡೀತು.
I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ನಾಳೆ ಇನ್ನೊಂದ್ಸಲ ಪೂರ್ತಿ ಚಪ್ಪರಕ್ಕೆ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಬಾಯ್ ಬಾಯ್.